ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇಂದು uttakarnataka ಕಡೆ ಮತ್ತು ಎಲ್ಲರೂ ಸ್ಪೆಷಲಾಗಿ ಮಾಡೋದು ಅಲಸಂದಿ ಸ್ಯಾಂಡ್ಗಿ. ಇದರ ರೆಸಿಪಿ ಹೆಂಗೆ ಮಾಡಬೇಕು, ಏನು ಮಾಡಬೇಕು ಅನ್ನೋದು ನಾನು ನಿಮ್ಮೊಂದಿಗೆ ಹಂಚ್ಕೋತೇನೆ. ಈ ರೀತಿ ಒಂದು ಸ್ಯಾಂಡ್ಗಿ ಇರ್ತಾವು ಸಣ್ಣ ಸಣ್ಣ. ಇದಕ್ಕೆ ಅಲಸಂದಿ ಬೇಳೆ ಇರ್ತೈತಲ್ಲ, ಅದನ್ನು ಬೀಸ್ಕೊಂಬರ್ಬೇಕು ಮೊದಲು. ಈ ರೀತಿ ಸಣ್ಣಗೆ ಹಿಟ್ಟು ಬೀಸ್ಕೊಂಬಂದ ಅದಕ್ಕೆ ಉಪ್ಪು ಮತ್ತು ಜೀರಿಗೆ ತರಿ ತರಿಯಾಗಿ ಪೌಡ್ರ್ ಮಾಡಿ ಇಟ್ಕೋಬೇಕು. ಒಂದು ಸ್ವಲ್ಪ ಅಜ್ವಾನ, ಒಂದು ಸ್ವಲ್ಪ ತಿನ್ನೋ ಸೋಡಾ ಮತ್ತು ಹಸಿ ಖಾರ, ಮೇನ್ ಹಸಿ ಖಾರ. ಹಸಿ ಖಾರ ಮಾಡುವಾಗ ಒಂದು ಸ್ವಲ್ಪ ಅಲ್ಲ ಹೆಂಚು ಹಾಕಿ ಅಷ್ಟ ಮಾಡೇ ಪೇಸ್ಟ್ ಮಾಡಿ ಇಟ್ಕೋಬೇಕು. ಒಂದು ಸ್ವಲ್ಪ ಸಣ್ಣಗೆ ಹೆಂಚಿದ ಕೊತ್ತಂಬರಿ. ಇದನ್ನು ಹೆಂಗೆ ಮಾಡಬೇಕು ಅನ್ನೋದು ಇದ್ರ ಪ್ರೊಸೀಜರ ಭಾಳ ಲಾಂಗ್ ಐತಿ. ಈ ಹಿಟ್ಟ ಚಾನಿಶ್ ಕಾಸ ಮೊದಲೊಂದು ಪರಾತಕ ಚಾನಿಷ್ಗಿ ಒಳಗೆ ಇದನ್ನು ಹಾಕೋಬೇಕು. ಚಾನಿಗಿಲಿ ಅಂದ್ರೆ ಒಂದು ಸ್ವಲ್ಪ ಏನಾರ ಗಂಟದು ಇರ್ತೈತೆ ಅನ್ನೋ ಸಂಬಂಧ ಜರಡಿ ಹಿಡ್ಕೊಂಡು ಚಾನಿಸ್ ಇಟ್ಕೋಬೇಕು. ಇದನ್ನು ಬಿಸಿಲುಗಾಲದೊಳಗೆ ಮಾಡಬೇಕು. ಅಂದರೆ ಶಿವರಾತ್ರಿ ಬಿಸಿಲೊಳಗೆ ಭಾಳ ದೊಡ್ಡ ಬಿಸಿಲು ಇರ್ತೈತಲ್ಲ, ಅದಕ್ಕೆ ಅವಾಗ ಮಾಡಿ ಒಣಗಿಸಿ ಇಟ್ಕೊಂಡು ಅಂದ್ರೆ ನಮಗೆ ವರ್ಷವಿಡೀ ತಿನ್ನಾಕ ಚಲೋ ಆಗ್ತೈತಿ. ಈ ಸ್ಯಾಂಡ್ಗಿ ನನ್ನ ಮನ್ಯಾಗ ನನ್ನ ಮಗ್ಗಂದ್ರೆ ಭಾಳ ಇಷ್ಟ. ಮೊದಲಿಗೆ ಹಿಟ್ಟು ಚಾನಿಸ್ಕೊಂಡು ಒಂದು ಸ್ವಲ್ಪ ಉಟ್ಟನ್ನು ಉಪ್ಪು ಹಾಕ್ಬೇಕು. ಇದಕ್ಕೆ ಸಣ್ಣದು ಅಷ್ಟು ಹಾಕಬಾರ್ದು. ಉಟ್ಟನ್ನು ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕ್ಕೊಂತ ಕೈ ಸಹಾಯದಿಂದ ಈ ರೀತಿ ಹಿಟ್ಟು ಉಡಿಯೋದಂತವು ನಾವು. ಇದಕ್ಕೆ ಭಾಳ ತನ ಅದ ಹಿಟ್ಟು ಹಗುರು ಬರುವಂಗೆ ಕೈ ಅಂಗೈ ಹಚ್ಚ ಚಂದಗ ಉಡಿಬೇಕು. ಈ ರೀತಿ ಉಡಿದ್ರನ ಸ್ಯಾಂಡ್ಗಿ ಪಳ್ಳಾಗ್ತಾವು ಮತ್ತು ಚಲೋ ಆಗ್ತಾವು. ನಾವು ಅವನ್ನ ಹಂಗೆ ಸ್ವಲ್ಪ ಉಡ್ದು ಅಂದ್ರೆ ಅದು ಗಟ್ಟಿ ಗಟ್ಟಿ ಆಗ್ತಾವು, ಸ್ಯಾಂಡ್ಗಿ ರುಚಿ ಆಗಂಗಿಲ್ಲ. ಅದ್ರ ಸಂಬಂಧ ಈ ರೀತಿ ಹಿಂಗೆ ಹಿಟ್ಟು ಉಡಿದ ಕಾಸ ಅದು ಉಪ್ಪು ಏನು ಇರ್ತೈತಲ್ಲ ಉಟ್ಟಂದು ಅದು ಕರಗೋ ಮಟ್ಟ ಉಡಿದಿರ್ತೆ ನಾನು. ಆಮೇಲೆ ಅದಕ್ಕೆ ಹಸಿ ಖಾರ, ಅಜ್ವಾಯಿನ, ಒಂದು ಸ್ವಲ್ಪ ತಿನ್ನೋ ಸೋಡಾ, ಅದ್ರ ಮೇಲೆ ಒಂದು ಸ್ವಲ್ಪ ಲಿಂಬೆ ಹಣ್ಣು, ಜೀರಿಗೆ ಪುಡಿ, ಈ ರೀತಿ ಎಲ್ಲ ಹಾಕ್ಕೊಂಡು ಕಾಸ ಮತ್ತು ಹಿಟ್ಟು ಚಂದಗ ಉಡಿಬೇಕು. ನಾವು ಇದನ್ನು ಎಷ್ಟು ಉಡಿತೇವಲ್ಲ ಅಷ್ಟು ಚಲೋ ಆಗ್ತಾವೆ ಸ್ಯಾಂಡ್ಗಿ. ಲಾಸ್ಟಿಗೆ ಒಂದು ಸ್ವಲ್ಪ ಹೆಂಚಿದ ಕೊತ್ತಂಬರಿ ಹಾಕ್ಕೊಂಡು ನಾನು. ಈಗ ನಮಗೆ ಹಿಟ್ಟು ಗೊತ್ತಾಗ್ತೈತೆ ನೋಡ್ರಿ. ಮೊದಲು ಒಂದು ಸ್ವಲ್ಪ ಕ್ವಾಂಟಿಟಿ ಇತ್ತು, ಈಗ ಬಟ್ ನಾನು ಒಂದು ಇಲ್ಲಂದ್ರೂ 10-15 ನಿಮಿಷ ಉಡಿದ್ನಿ ಇದನ್ನು. ನಿಮ್ಗೆ ಗೊತ್ತಾಗ್ತೈತಿ ಪರಾತೊಳಗೆ ದೊಡ್ಡದು ಉಬ್ಬಿತ್ತದು. ಮತ್ತು ಒಂದು ಸ್ವಲ್ಪ ಉಪ್ಪು ಕಡಿಮೆ ಆಗಿರ್ತೈತೆ, ನಾನು ಸಣ್ಣ ಉಪ್ಪು ಹಾಕ್ಕೊಂಡು ಕಾಸ ಟೇಸ್ಟ್ ನೋಡಿ ಉಪ್ಪು ಖಾರ ಹಾಕೋಬೇಕು. ಈ ಸ್ಯಾಂಡ್ಗಿಗೆ ಉಪ್ಪು ಖಾರ ಭಾಳಷ್ಟು ಆದ್ರನ ತಡಿತಾವು, ಇಲ್ದರ ಕೆಂಪು ನುಸಿ ಆಗ್ತಾವು. ಈ ರೀತಿ ಇದನ್ನು ಹಿಟ್ಟು ಚಂದಗ ಉಡ್ಕೊಂಡು ಮಾಡ್ಕೋಬೇಕು. ಈ ಹಿಟ್ಟು ಹದ ಆಗೈತೆ ಅನ್ನೋದು ಗೊತ್ತಾಗೋ ಸಂಬಂಧ ನಿಮ್ಗೊಂದು ಟ್ರಿಕ್ ಹೇಳ್ತೇನೆ ನೋಡ್ರಿ. ಈ ರೀತಿ ನೀರೊಳಗೆ ಆ ಹಿಟ್ಟು ಒಂದು ಸ್ವಲ್ಪ ಬಿಡಬೇಕು. ಅದು ಮೇಲೆ ಹಿಂಗೆ ತೇಲಾಡಕತ್ತಿತ್ತಂದ್ರೆ ಹಿಟ್ಟು ಹಗರಾಗೈತೆ ಅನ್ನೋ ಹಂಗೆ ಆತುದು. ಆಮೇಲೆ ಅದು ತಳಗೆ ಕುಂತಂದ್ರೆ ಹಿಟ್ಟು ಹಗರಾಗಿಲ್ಲ ಅಂತ ತಿಳ್ಕೊಬೇಕು. ಈ ರೀತಿ ಹಿಟ್ಟು ಉಡಿದ ಕಾಸ ಇದನ್ನು ಉಪ್ಪಿನ ಪ್ಲಾಸ್ಟಿಕ್ ಇರ್ತಾವಲ್ಲ ಖಾಲಿಯಾಗಿದ್ದು, ಅದಕ್ಕೆ ಮೂಲಿ ಒಳಗೆ ಒಂದು ಕತ್ರಿ ಸಹಾಯದಿಂದ ಒಂದು ಹೋಲ್ ಮಾಡಬೇಕು. ಕಟ್ ಮಾಡಿ ಕಾಸ ನಿಮ್ಗೆ ಭಾಳ ದೊಡ್ಡ ಸೈಜ್ ಮಾಡಿದ್ರಂದ್ರೆ ದೊಡ್ಡ ದೊಡ್ಡ ಸ್ಯಾಂಡಿಗೆ ಆಗ್ತಾವು. ಮೀಡಿಯಮ್ ಮಾಡಿ ಕಾಸ ಈ ರೀತಿ ಹಿಟ್ಟು ಹಾಕ್ಕೊಂಡು ಕಾಸ ಅವನ್ನ ಸ್ಯಾಂಡ್ಗಿ ಇಡಬೇಕು. ಅಲಸಂದಿ ಸ್ಯಾಂಡ್ಗಿ ಎಲ್ಲದ್ರೊಳಗೂ ಟೇಸ್ಟ್ ಆತೈತಿ. ಮತ್ತು ನೀವು ಅನ್ನ ಏನೂ ಇಲ್ದ ಪಾಲೆ ಅದು ಮಾಡ್ಕೊಳಕ್ಕೆ ಟೈಮ್ ಇಲ್ಲ ಅಂದ್ರೆ ಅಲಸಂದಿ ಸ್ಯಾಂಡ್ಗಿ ಅನ್ನ ಹಾಲು ಉಂಡ್ರೂ ರುಚಿ ಆಗ್ತೈತಿ. ಎಲ್ಲ ಸ್ವೀಟ್ಗಳು ಜೋಡಿ ಆಲ್ಮೋಸ್ಟ್ ಎಲ್ಲ ಕಡೆ ನಾವು ಮಾಡೇ ಮಾಡ್ತೇವೆ. ಪ್ರತಿ ವರ್ಷವೂ ಈ ರೀತಿ ಮಾಡೇ ಮಾಡ್ತೇವೆ. ಇದನ್ನು ಫಸ್ಟಿಗೆ ಇಡುವಾಗ ಒಂದು ಸ್ವಲ್ಪ ವಿಭೂತಿ ಹೂವು ದೇವ್ರದ್ದು ಅದು ಹೆಂಗೆ ಯಾಕೆ ಇಡ್ತಾರೋ ಗೊತ್ತಿಲ್ಲ, ನಮ್ಮ ಅಜ್ಜಿದು ಎಲ್ಲರೂ ಮೊದಲು ಇಡ್ತಿದ್ರು. ಹಂಗೆ ನಾನು ಇಟ್ಟು ಕಾಸ ಪೂಜೆ ಮಾಡೀನಿ. ಮೊದಲು ಇವನ್ನ ನಾವು ಸಣ್ಣೊಂದಿರ್ತಾ ಇದ್ದಾಗ ಕೈಲೇ ಇಡ್ತಿದ್ರು. ಈಗ ಎಲ್ಲ ಥರ ಟೆಕ್ನಾಲಜಿ ಮುಂದುವರ್ದೈತಿ, ಅದಕ್ಕೆ ಈ ಸಂಡ್ಗಿ ಹಿಂಗೆ ಇಡುವಾಗಿಂದಂತೂ ಭಾಳ ಹಗರಾಗೈತಿ. ನಾವು ಸಣ್ಣೊಂದಿರ್ತಾಗ ಎಲ್ಲರಿಗೂ ಅಜ್ಜಿಗಳು ಒಂದು 10-12 ಮಂದಿ ಬಂದು ಕೈಲೇ ಇಡ್ತಿರು. ಇಷ್ಟು ಸಂಡ್ಗಿ ಇಡಾಕ ಒಂದು ಅರ್ಧ ತಾಸರ ಹೋಗ್ತಿತ್ತು. ಇವಾಗ ನೋಡ್ರಿ, ನಾವು ಬಡ ಬಡ ಪ್ಲಾಸ್ಟಿಕ್ ಸಹಾಯದಿಂದ ಈ ರೀತಿ ಇಡ್ತೇವೆ. ನಾವು ಪ್ರತಿ ವರ್ಷ ಬಿಸಿಲು ಶಿವರಾತ್ರಿ ಒಳಗೆ ಬಿಸಿಲೊಳಗೆ ಇಲ್ಲಂದ್ರೂ ಒಂದು 3 ಪಾವು 4 ಪಾವು ಬೇಳೆದ ಸಂಡ್ಗಿ ಮಾಡೇ ಮಾಡ್ತೇವೆ. ನಿಮಗೆ ಯಾರಿಗೂ ಅಲಸಂದಿ ಬೇಳೆ ಗೊತ್ತಿಲ್ಲ ಅಂದ್ರೆ ನಾ ಇಲ್ಲಿ ತೋರ್ಸೋದು ಮರ್ತನು. ಸಂತಿ ಒಳಗೆ ಅಲಸಂದಿ ಬೇಳೆ ಕೊಡಂದ್ರೆ ಕೊಡ್ತಾರು. ಈ ರೀತಿ ನಾವೆಲ್ಲರೂ ಇಲ್ಲಿ ನಮ್ಮ ಆಜು ಬಾಜುದವರು ಶಿಲ್ಪಾ, ಲಕ್ಷ್ಮಿ ಎಲ್ಲರೂ ಕೂಡಿ ಕಾಸ, ಅಕ್ಷತಾ ಎಲ್ಲರೂ ಕೂಡಿ ಕಾಸ ಸಂಡ್ಗಿ ಇಟ್ಟು. ಇವನು ಸಂಡ್ಗಿಗಳು ಒಬ್ಬರ ಮಾಡೋ ಹಂಗಿಲ್ಲ, ಎಲ್ಲರೂ ಭಾಳ ಮಂದಿ ಕೂಡಿ ಮಾಡಿದ್ರೆ ಚಲೋ ಆಗ್ತೈತಿ. ನೋಡ್ರಿ, ಮೊದಲೇ ಇಟ್ಟಿದ್ದು ಒಂದೆರಡು ಬ್ಯಾಂಗಡಿ ಇಡ್ಕೊಡ್ಕನ ಬಿಸಿಲಿಗೆ ಒಣಗಿ ಬಿಟ್ಟಿದ್ದು ಅವ. ಈ ರೀತಿ ಸಂಡ್ಗಿ ಮಾಡ್ಕೊಂಡ್ರಂತೂ ಭಾಳ ರುಚಿಯಾಗಿರ್ತಾವು. ಆದ್ರೆ ಒಂದು ಸ್ವಲ್ಪ ಮಾಡಾಕ ಇದನ್ನು ಪೇಷನ್ಸ್ ಬೇಕು ಮತ್ತು ಒಂದು ಇಬ್ಬರು ಮನೆಯಲ್ಲಿ ಹೆಲ್ಪ್ ಮಾಡೋರು ಇರಬೇಕು. ನೋಡ್ರಿ, 2-3 ದಿವಸ ಒಣಗಸನ ಈ ರೀತಿ ಸಂಡ್ಗಿ ಆಗಿದ್ದವ. ಇವನ್ನ ಹುರಿಯೋ ಪ್ರೊಸೀಜರ್ ತೋರಿಸನು. ಒಂದು ಸ್ವಲ್ಪ ಎಣ್ಣೆ ಹಾಕಿ ಕಾಸ ಚಂದಗ ಸಣ್ಣ ಉರಿಯಲ್ಲಿ ಹಿಂಗೆ ಕೈಲೇ ಕೈ ಒಟ್ಟ ಬಿಡ್ದಂಗೆ ಹುರಿಬೇಕು. ಒಂದೇ ಅಳತಿ ಹುರಿತಾವು. ನೀವು ಜೋರು ಉರಿ ಇಟ್ಟು ಹುರಿದ್ರಂದ್ರೆ ಅವು ಎಲ್ಲ ಕೆಂಪಾಗಿ ಬಿಡ್ತಾವು. ಈ ರೀತಿ ಸ್ವಲ್ಪ ಎಣ್ಣೆ ಹಾಕಿ ಕಾಸ ಹುರ್ಕೊಂಡ್ರಂದ್ರೆ ಭಾಳ ಚಲೋ ಆಗ್ತಾವು ಮತ್ತು ಎಲ್ಲ ಎಲ್ಲ ಥರ ಊಟದೊಳಗೆ ರುಚಿಯಾಗಿರ್ತಾವು. ಆಲ್ಮೋಸ್ಟ್ ಉತ್ತರ ಕರ್ನಾಟಕದ ಕಡೆ ಮಂದಿ ಅಂತೂ ಇವನ್ನೆಲ್ಲ ಮಾಡೇ ಮಾಡ್ತಾರು. ನಿಮ್ಗೆ ಯಾರಿಗೂ ಗೊತ್ತಿಲ್ದಾರಾದ್ರೆ ಈ ರೀತಿ ರೆಸಿಪಿ, ಇದನ್ನು ಡೀಟೇಲ್ ರೆಸಿಪಿ ನಿಮ್ಮೊಂದಿಗೆ ಹಂಚ್ಕೊಂಡೆ ನಾನು. ಎಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ.
ಫಸ್ಟ್ ಟೈಮ್ ನೋಡೋರಂತೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.